Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೆಲ್ಲಡೆ ಆಲ್ರೆಡಿ ಗೊತ್ತಾಗಿರ್ಬೋದು, ನಮ್ಮ Pro Batch sixth ಸ್ಟಾರ್ಟ್ ಆಗಿದೆ. ಅವರ ಒಂದು ಮೊದಲನೇ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಹಾಗೆ ಹೊಸ ಹೊಸ ಸ್ಟೂಡೆಂಟ್ಸ್ನ ಇವತ್ತು ನಾನು ಕೂಡ ಮೀಟ್ ಮಾಡ್ತಾ ಇದ್ದೀನಿ. ತುಂಬಾ ಎಕ್ಸೈಟ್ ಆಗಿದ್ದೀನಿ. ಯಾರೆಲ್ಲ ಬರ್ತಾರೆ, ಎಲ್ಲಿಂದ ಬರ್ತಾರೆ, ಹಾಗೆ ಅವರ ಪರಿಚಯನ ನಿಮಗೂ ಕೂಡ ಮಾಡಿಸ್ತೀನಿ. ಹಾಗಾಗಿ ಬನ್ನಿ ವಿಡಿಯೋ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರಿಗಾದರೂ ಎಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿದ್ರೆ ನನಗೂ ಕೂಡ ಖುಷಿಯಾಗುತ್ತೆ. ಇವತ್ತು ಗುರುವಾರ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಮನೆಯವರು ಹೊರಗಡೆಯಿಂದನೂ ಹೂವು ಎಲ್ಲ ತಂದಿದ್ರು. ಆದರೂ ಕೂಡ ನಮ್ಮ ಗಿಡಗಳಲ್ಲಿ ಬೆಳೆದಿರೋ ಅಂಥ ಹೂವನ ತೆಗೆದು ದೇವ್ರಿಗೆ ಇಡೋದ್ರಲ್ಲಿ ಏನೋ ಒಂಥರ ಖುಷಿ, ಮನಸ್ಸಿಗೆ ಒಂಥರ ನೆಮ್ಮದಿ. ಹಂಗಾಗಿ ಪೂಜೆ ಮಾಡಿಬಿಟ್ಟು ಮಕ್ಕಳಿಗೆ ಟಿಫನ್ ಕೂಡ ರೆಡಿ ಮಾಡಿದ್ದೆ. ಅವ್ರನ್ನೂ ಕೂಡ ಸ್ಕೂಲಿಗೆಲ್ಲ ಕಳಿಸಿ ಮನೇಲಿ ಪೂಜೆನೂ ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ. ನಾನು ಪ್ರತಿ ಬ್ಯಾಚ್ನು ಸ್ಟಾರ್ಟ್ ಮಾಡಿರೋದು ಗುರುವಾರನೇ, ರಾಯರ ವಾರ ಅಂದ್ಬಿಟ್ಟು ಪ್ರತಿ ಬ್ಯಾಚ್ನು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸಲ ಏನೋ ಮಿಸ್ ಆಗಿತ್ತು ಅಷ್ಟೇ, ಅಂದರೆ ಯಾರೋ ಒಬ್ಬರು ಸ್ಟೂಡೆಂಟ್ ಬರೋಕ್ಕಾಗಲ್ಲ ಅಂದಿದ್ದಕ್ಕೆ ಒಂದು ಡೇಟ್ ಅದು ಪೋಸ್ಟ್ಪೋನ್ ಆಗಿತ್ತು ಅಷ್ಟೇ. ಹಾಗಾಗಿ ಇವತ್ತು ಕೂಡ ಈ ಒಂದು ಸ್ಪೆಷಲ್ ಡೇನ ಗುರುವಾರನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮನೇಲಿ ಪಲಾವ್ ಮಾಡಿ ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಿ ಕಳಿಸಿ, ಅವ್ರನ್ನ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸಿ, ಮನೇಲಿ ಕೂಡ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡು ನಾನು ಕೂಡ ಟಿಫನ್ ಮಾಡಿಕೊಂಡು ನನಗೆ ಚಪಾತಿ ಮಾಡ್ಕೊಂಡಿದ್ದೆ.
ಅದನ್ನು ಮಾಡಿಕೊಂಡು ಇವಾಗ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ರಾಯರ ಆಶೀರ್ವಾದ ತಗೊಂಡು ಹಾಗೆ ಮಂತ್ರಾಕ್ಷತೆಯೂ ಕೂಡ ತಗೊಂಡು ನಾನು ಅಕಾಡೆಮಿಗೆ ಬಂದೆ. ಇವತ್ತೊಂದು ಸ್ಯಾರಿ ಪ್ರೀ ಪ್ಲೀಟಿಂಗ್ ಕೂಡ ಇತ್ತು, ಅದನ್ನು ಮಾಡಿಟ್ಬಿಡೋಣ. ಮತ್ತು ಕ್ಲಾಸ್ ಸ್ಟಾರ್ಟ್ ಮಾಡಿದ ಮೇಲೆ ಅವರೇನಾದರೂ ಬಂದರೆ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಆವಾಗ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದು ಕೂಡ ಒಂದೊಂದು ಜವಾಬ್ದಾರಿ ಅಲ್ವಾ, ಅದು ಮತ್ತೆ ಬಂದ ತಕ್ಷಣ ಅವ್ರನ್ನ ಕಾಯಿಸಿ ಕೂರಿಸಿ ಮಾಡೋದು ಬೇಡ, ಮಾಡಿ ರೆಡಿ ಇಟ್ಟಿದ್ರೆ ಅವ್ರು ಯಾವಾಗ ಬೇಕೋ ಅವಾಗ ಬಂದು ತೊಗೊಂಡೋಗ್ಬಿಡ್ಲಿ ಅಂದ್ಬಿಟ್ಟು ಪ್ರೀ ಪ್ಲೀಟಿಂಗ್ ಇತ್ತು. ಅಂದರೆ ಇದು ನಮ್ಮ ಬ್ರೈಡ್ದೇನೆ ನೆಕ್ಸ್ಟು ಸ್ಯಾಟರ್ಡೆ ಸಂಡೇ ಮದುವೆ ಇತ್ತು, ಅವ್ರದ್ದು ಮುಹೂರ್ತಮ್ ಸ್ಯಾರಿ ಇದು. ಪೂಜೆಗೇನೋ ಇಡಬೇಕು ಅಂತ ಹೇಳಿದರು, ತೊಗೊಂಡೋಗ್ತೀವಿ ಅಂತ. ಹಂಗಾಗಿ ಪ್ರೀ ಪ್ಲೀಟ್ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಸ್ಯಾರಿ. ಶಾರ್ಟ್ಸಲ್ಲಿ ಆಲ್ಮೋಸ್ಟ್ ಅಪ್ಲೋಡ್ ಮಾಡಿರ್ಬೋದು ಅನಿಸುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ಯಾವ ರೀತಿ ಕಾಣ್ತಿತ್ತು ಸ್ಯಾರಿ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಕರ್ ಪರ್ಪಲ್ ಕಲರ್ ಈಗ ತುಂಬಾ ಟ್ರೆಂಡ್ ಆಗಿದೆ. ಕೆಲವರೆಲ್ಲ ರಿಸೆಪ್ಷನಿಗೆ ತೊಗೊತಾರೆ, ಕೆಲವರೆಲ್ಲ ಮುಹೂರ್ತಮ್ಗೆ ತಗೊತಾರೆ. ನನ್ನ ಕೆಲಸನ ನಾನು ಮುಗಿಸಿ ನೆಕ್ಸ್ಟು ಈಗ ರೆಡಿ ಆಗೋಣ ಅಂತ ಅಂದ್ಕೊಂಡೆ. ಸ್ಟೂಡೆಂಟ್ಸ್ಗೆಲ್ಲ ಒಂದು ಲೆವೆನ್ ಲೆವೆನ್ ತರ್ಟಿ ಅಷ್ಟರಲ್ಲಿ ಬರೋದಕ್ಕೆ ಹೇಳಿದ್ದೆ. ಎಲ್ಲರೂ ಬರಬೇಕಲ್ಲ, ಸ್ವಲ್ಪ ಟ್ವೆಲ್ ಆಗುತ್ತೆ ಶುರು ಮಾಡೋ ಅಷ್ಟರಲ್ಲಿ ಅಂದ್ಕೊಂಡು ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ಇವಾಗ ರೆಡಿ ಆಗ್ತಿದ್ದೀನಿ. ಈಗ ಟ್ರೆಂಡಿಂಗಲ್ಲಿ ಇರೋವಂಥ ಈ ಒಂದು ಮ್ಯಾಂಗೋ ಬಾರ್ಡರ್ ಬ್ಲೂ ಕಲರ್ ಸ್ಯಾರಿನ ನಾನು ಕೂಡ ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಕಲ್ಲರು ಮತ್ತು ಈ ಒಂದು ಈಗ ಎಂಥ ಮೈಸೂರು ಸಿಲ್ಕಲ್ಲಿ ಕಾಪಿ ಸ್ಯಾರಿಗಳು ಏನು ಬರ್ತಿದೆ, ಉಟ್ಕೊಳ್ಳೋಕ್ಕೂ ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ನೋಡೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಬೇಗ ಉಟ್ಕೊಬೋದು. ಹಾಗೆ ಐರನಿಂಗ್ ಮಾಡಬೇಕು, ಪ್ಲೀಟ್ಸ್ ಎಲ್ಲ ಮಾಡಿಟ್ಕೋಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಸೀರೆ ಉಡೋಕ್ಕೆ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಉಟ್ಕೋಬೋದು, ಅಷ್ಟು ಚೆನ್ನಾಗಿದೆ ಸೀರೆ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಸೆಲ್ಫ್ ಮೇಕಪ್ನ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇವತ್ತು ನಮಗೂ ಕೂಡ ಒಂದು ಸ್ಪೆಷಲ್ ಡೇ, ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಒಂದು ಸ್ಪೆಷಲ್ ಡೇ, ಎಲ್ಲರಿಗೂ ಕೂಡ ನೋ ಚೆನ್ನಾಗಿ ಕಾಣಬೇಕು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಒಂದು ಸ್ವಲ್ಪ ಸೆಲ್ಫ್ ಮೇಕಪ್ನ ಮಾಡಿಕೊಂಡೆ ಅಷ್ಟೇ. ಅಷ್ಟರಲ್ಲಿ ಒಬ್ಬೊಬ್ಬರೇ ಸ್ಟೂಡೆಂಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆದರು. ಎಲ್ಲರಿಗೂ ಮೊದಲನೇ ದಿನ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಅಲ್ವಾ, ಯಾರೆಲ್ಲ ಹೇಗಿರ್ತಾರೆ, ಹೇಗೆ ಮಾತಾಡ್ತಾರೆ, ಹೇಗೆ ಕಾಣಿಸ್ತಾರೆ ಎಲ್ಲದೂ ಇರುತ್ತಲ್ವ. ಅದೇ ರೀತಿ ನಮಗೂ ಕೂಡ ಮೇಕಪ್ಪು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ಮುಗೀತು. ಸ್ಯಾರಿ ಡ್ರಾಪಿಂಗ್ ಕೂಡ ಆಗಿತ್ತು. ಹಾಗೆ ಹೇರ್ ಸ್ಟೈಲ್ ಯಾವ ಥರ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ನನಗೆ ಒಂದು ಐಡಿಯಾ ಇತ್ತು, ಈ ಸೀರೆಗೆ ಇದೇ ಥರನೇ ಮಾಡ್ಕೋಬೇಕು ಅಂತ. ಮಲ್ಲಿಗೆ ದಿಂಡನ್ನು ಕೂಡ ತರಿಸ್ಕೊಂಡಿದ್ದೆ. ಬಟ್ ಫ್ರೀ ಹೇರ್ಸೇ ಚೆನ್ನಾಗಿ ಕಾಣಿಸ್ತಿತ್ತು. ಮಲ್ಲಿಗೆ ದಿಂಡು ತರಿಸ್ಬಿಟ್ಟಿದ್ದೀನಿ, ವೇಸ್ಟ್ ಆಗುತ್ತೆ ಬೇಡ ಅಂತ ಅಂದ್ಕೊಂಡು ಆಮೇಲೆ ಒಂದು ನಾಟನ್ನ ಹಾಕ್ಕೊಂಡೆ. ಸಿಂಪಲ್ಲಾಗಿ ಅಷ್ಟೇ ಸೆಲ್ಫ್ ಹೇರ್ ಸ್ಟೈಲು. ಬೇರೆ ಏನಾದರೂ ಮಾಡಿಸ್ಕೋಬೋದಿತ್ತು, ಬಟ್ ಜಾಸ್ತಿ ಲೇಟ್ ಆಗೋದು ಬೇಡ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಆಲ್ರೆಡಿ ಟ್ವೆಲ್ ಆಗಿತ್ತು. ಅಂದರೆ ಇನ್ನೊಬ್ಬರು ಬರಬೇಕಿತ್ತು ಸ್ಟೂಡೆಂಟ್, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ಕಂಪ್ಲೀಟಾಗಿ ರೆಡಿಯಾಗಿದ್ದಾಯಿತು. ಹಾಗೆ ಇವತ್ತೊಂದು ಚಿಕ್ಕದಾಗಿ ಒಂದು ಫೋಟೋಶೂಟ್ ಮಾಡಿಸೋಣ ಅಂತ ಕೂಡ ಪ್ಲ್ಯಾನ್ ಮಾಡಿದ್ದೆ. ತುಂಬ ದಿನದಿಂದ ಆಸೆ ಇತ್ತು ಒಂದು ಫೋಟೋಶೂಟ್ ಈ ಥರ ಸ್ಯಾರಿಲಿ ಮಾಡಿಸ್ಬೇಕು ಅಂತ, ಅದು ಕೂಡ ಫುಲ್ಫಿಲ್ ಆಯಿತು. ಬಟ್ ನಾನು ಕ್ಲಾಸು ಶುರು ಮಾಡಿ ಆಮೇಲೆ ಕ್ಲಾಸೆಲ್ಲ ಮುಗಿಸಿ ನಮ್ಮ ಸ್ಟೂಡೆಂಟ್ಸ್ನೆಲ್ಲ ಕಳಿಸ್ಕೊಟ್ಟ ಮೇಲೆ ಫೋಟೋಶೂಟ್ನ ಮಾಡಿಸ್ದೆ. ತೋರಿಸ್ತೀನಿ ಹೇಗೆ ಬಂದಿತ್ತು, ಹೇಗಾಯಿತು ಅಂತ. ಅದನ್ನು ಕೂಡ ಆಲ್ಮೋಸ್ಟ್ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಆಲ್ರೆಡಿ ಮಾಡಿದ್ದೀನಿ.
ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಬಂದರು. ನಾವು ಕೂಡ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಈ ಸಲ ಪೂಜೆನ ಮಾಡ್ತಾಯಿದ್ದೀನಿ. ಇರಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ, ಪ್ರತಿ ಸಲ ನಾರ್ಮಲಾಗಿ welcome ಮಾಡ್ತಿದ್ವಿ, ಇವತ್ತು ಯಾಕೋ ಪೂಜೆ ಮಾಡಬೇಕಂತ ಅನ್ನಿಸ್ತು ನನಗೂ ಕೂಡ. ಹಂಗಾಗಿ ಫೋಟೋನ ಹೇಗೂ ನಮ್ಮ ಅಕಾಡೆಮಿಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ, ಅದನ್ನೇ ಇಟ್ಟು ಸಿಂಪಲ್ಲಾಗಿ ಒಂದು ಸ್ವಲ್ಪ ಹಣ್ಣೆಲ್ಲ ಇಟ್ಟು ಸಿಂಪಲಾಗಿ ಅಲಂಕಾರ ಮಾಡಿ ಪೂಜೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಆಲ್ಮೋಸ್ಟು ನಮ್ಮ ಸ್ಟೂಡೆಂಟ್ಸಲ್ಲೂ ಕೂಡ ಎಷ್ಟೊಂದು ಜನ ರಾಘವೇಂದ್ರ ಸ್ವಾಮಿ ಭಕ್ತರಿದ್ದಾರೆ, ಹಂಗಾಗಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನಮಗೂ ಕೂಡ ರಾಯರ ಆಶೀರ್ವಾದ ಇರಲಿ. ಅವರ ವಾರದ ದಿನವೇ ಈ ಒಂದು ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಿದೆ, ಹಂಗಾಗಿ ಎಲ್ಲರಿಗೂ ಆ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಗಲಿ, ಎಲ್ಲರ ಲೈಫಲ್ಲೂ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಅಷ್ಟೇ ರಾಯರು ಒಳ್ಳೇದು ಮಾಡಲಿ ಅಂತಲೇ ನಾನು ಕೇಳ್ಕೊತೀನಿ. ತುಂಬಾ ಚೆನ್ನಾಗಾಯಿತು ಪೂಜೆ ಕೂಡ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಸುಮ್ಮನೆ ನಾರ್ಮಲಾಗಿ ಮಾಡೋದಕ್ಕೂ ಈ ಥರ ಪೂಜೆ ಮಾಡಿ ಮಾಡೋದಕ್ಕೂ ತುಂಬಾ ಚೆನ್ನಾಗಿತ್ತು. ಅವತ್ತಿನ ದಿನ ಅಂತೂ ಒಂದು ಒಳ್ಳೆ ವೈಬ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಥರ ಫೀಲ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಯಿತು. ಅಂದ್ಕೊಂಡಿದ್ದ ಥರನೇ ಅವತ್ತಿನ ದಿನ ಸಕ್ಸಸ್ಫುಲ್ಲಾಗಿ ಮುಗೀತು. ಯಾವುದೇ ರೀತಿ ಏನು ಯಾರಿಗೂ ಬೇಜಾರಾಗದೇ ಇರೋ ಥರ, ಯಾರೂ ಅನ್ಕಂಫರ್ಟಬಲ್ ಅನ್ನಿಸ್ದೇ ಇರೋ ಥರ ಇವತ್ತಿನ ದಿನ ಇತ್ತು. ನಿಜ ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಷ್ಟೇ, ನಮ್ಮ ಈ ಬ್ಯಾಚ್ನ ಸ್ಟೂಡೆಂಟ್ಸು ಅಷ್ಟೇ, ಎಲ್ಲರೂ ತುಂಬಾ ಫ್ರೆಂಡ್ಲಿಯಾಗಿ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದ್ದಾರೆ. ಆಲ್ರೆಡಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ three to four four classes ಆಗಿದೆ. ಬಟ್ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ ಅಷ್ಟೇ. ಶಾರ್ಟ್ಸಲ್ಲೆಲ್ಲ ಆಲ್ಮೋಸ್ಟು ನಾನು ಆಲ್ರೆಡಿ ಶೇರ್ ಮಾಡಿದ್ದೆ. ಪೂಜೆ ಎಲ್ಲ ಆದ ತಕ್ಷಣ ಒಂದು ಸ್ವೀಟನ್ನ ಹಂಚಿ ಸಿಹಿಯಿಂದ ಅವರ ದಿನ ಶುರುವಾಗಲಿ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಸ್ವೀಟ್ನು ಕೂಡ ಎಲ್ಲರಿಗೂ ಕೊಟ್ಟು ನಮ್ಮ ಇವತ್ತು ಏನಿದೆ ಡೇ ಒನ್ ಅದನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನನ್ನ ಒಂದು ಪರಿಚಯನ ನಾನು ಮಾಡಿಕೊಂಡೆ. ಹಾಗೆ ನನ್ನ ಬಗ್ಗೆ ಕೆಲವ್ರಿಗೆಲ್ಲ ಕ್ಯೂರಿಯಾಸಿಟಿ ಇರುತ್ತೆ, ಎಲ್ಲರೂ ಕೂಡ ವೀಡಿಯೋಸ್ನ ನೋಡಲ್ಲ, ವೀಡಿಯೋಸ್ ನೋಡಿ ಬಂದಿರೋರಿಗೆ ಆಲ್ಮೋಸ್ಟ್ ನಮ್ಮ ಪರಿಚಯ ಇರುತ್ತೆ. ಆದರೂ ಕೂಡ ಈಗ ನನ್ನ ಒಂದು ಎಕ್ಸ್ಪೀರಿಯನ್ಸ್, ನಾನು ಈ ವರ್ಷ ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀನಿ, ಅದ್ರ ಬಗ್ಗೆ ನನಗೆ ನನ್ನ ವರ್ಕ್ ಬಗ್ಗೆ ನನ್ನ ಒಪಿನಿಯನ್, ಹಾಗೆ ಅದ್ರ ಬಗ್ಗೆ ಇರೋವಂಥ ಎಕ್ಸ್ಪೀರಿಯನ್ಸ್ ಎಲ್ಲದನ್ನು ನಮ್ಮ ಸ್ಟೂಡೆಂಟ್ಸ್ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಆಮೇಲೆ ಅವರು ಕೂಡ ಒಬ್ರನ್ನೊಬ್ಬರು ಎಲ್ಲ ಪರಿಚಯ ಮಾಡಿಕೊಂಡ್ರು. ಯಾಕಂದರೆ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಇವರೆಲ್ಲ ನಮ್ಮ ಜೊತೇಲಿರ್ತಾರೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಚೆನ್ನಾಗಿರಬೇಕು ಅಂತಂದರೆ ನಮ್ಮ ಬಗ್ಗೆ ಅವ್ರಿಗೆಲ್ಲ ಗೊತ್ತಿರಬೇಕು. ಹಾಗಾಗಿ ಹಾಗೆ ಯಾವ ರೀತಿ ಫೇಸ್ ಮಾಡಬೇಕು ಎಲ್ಲದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದೆ. ಬನ್ನಿ ಈಗ ನಮ್ಮ ಸ್ಟೂಡೆಂಟ್ಸ್ ಪರಿಚಯ ಮಾಡಿಸ್ಕೊಡ್ತೀನಿ ನಿಮಗೂ ಕೂಡ.
ಮಾಡಿ ಏನಾದರೂ ಸಾಧನೆ ಮಾಡಿ ಅವ್ರಂಗೆ ನಾವು ಆಗಬೇಕು ಅನ್ನೋದಕ್ಕಿಂತ ನಮ್ಮಂಗೆ ಅವ್ರು ಆಗಬೇಕು ಅನ್ಕೊಳ್ಳಿ ಅನ್ನೋ ಥರ ಮಾಡ್ತಾ ಇದ್ದೀನಿ.
ಹ್ಞೂ, ಯಾವ ಊರಿಂದ ಬಂದಿದ್ದೀರಾ ಹೇಳಿ ಫಸ್ಟು?
ಟೈಲರಿಂಗ್ ಮಾಡ್ಕೊಂಡಿದ್ದೆ ಫಸ್ಟು ಮನೇಲಿ. ಗುಬ್ಬಿಯಿಂದ ಗುಬ್ಬಿಯಿಂದ ಅಲ್ಲಿ ಅಮ್ಮನಘಟ್ಟ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ.
ಹ್ಞೂ
ಫಸ್ಟ್ ಟೈಲರಿಂಗ್ ಮನೇಲೆ ಮಾಡ್ತಿದ್ದೆ. ಮನೇಲೆ ಮಾಡ್ತಿದ್ರೆ ಜಾಸ್ತಿ ಬರ್ತಿರ್ಲಿಲ್ಲ.
ಹ್ಞೂ
ಹಂಗಾಗಿ ಅಮ್ಮನಘಟ್ಟ ಅನ್ನೋದು ಒಂದ್ ಸ್ವಲ್ಪ ಸಿಟಿ ತರ, ಒಂದ್ ಸಿಟಿ ತರ ಅಂದ್ರೆ ಎಲ್ಲ ಒಂದ್ ಎರಡು ಅಂಗಡಿಗಳು ಜಾಸ್ತಿ ಇದ್ದು ಅದೊಂಥರ ಸೆಂಟ್ರು ಎಲ್ಲದೂ ಸಿಗೋದು.
ಹಾಂ ಹಾಂ
ಹಂಗಾಗಿ ಅಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಮೂರ್ ಸಾವಿರಕ್ಕೆ ರೆಂಟಿಗೆ ಬಾಡಿಗೆಗೆ ಅಂಗಡಿ ಮಾಡ್ಕೊಂಡ್ವಿ. ಮಾಡ್ಕೊಂಡು ಅಲ್ಲೇ ಎರಡು ವರ್ಷ ಆಯ್ತು ಮಾಡ್ತಾ ಇದ್ದೀನಿ. ಈಗಲೂ ಅಷ್ಟೇ ರೆಂಟ್ ಇದೆ. ಅಲ್ಲಿ ಹಳ್ಳಿ ಅಲ್ವಾ, ಅದೇನು ಚೇಂಜ್ ಆಗ್ತಾ ಇಲ್ಲ. ಅದಕ್ಕೆ ಅದ್ರ ಜೊತೆಗೆ ಏನಾದರೂ ಮಾಡಬೇಕು ಟೈಲರಿಂಗ್ ಜೊತೆಗೇನೆ. ಟೈಲರಿಂಗಲ್ಲೆಲ್ಲ ಏನು ಜಾಸ್ತಿ ಇದಾಗಲ್ಲ. ಹಳ್ಳಿಲಿ ಮಧ್ಯೆ ನೋಡಿದ್ದೀರಾ ನೀವು ರೇಟೆಲ್ಲ ಹೆಂಗೆ ಹೆಂಗೆ ಅಂತ. ಸಿಟಿಗೂ ಹಳ್ಳಿಗೂ ಕಂಪೇರ್ ಮಾಡಿದ್ರೆ ಅರ್ಧಕ್ಕೆ ಅರ್ಧನೂ ಇಲ್ಲ. ಅಯ್ಯೋ ಇಷ್ಟು ಮಾತ್ರ ಮಾಡ್ಕೊಂಡಿದ್ರೆ ನಾವು ಮುಂದಕ್ಕೆ ಮುಂದುವರಿಯಕ್ಕೆ ಸಾಧ್ಯ ಆಗಲ್ಲ. ಅಲ್ಲಿ ಯಾರೂ ಇರಲಿಲ್ಲ ಬ್ಯೂಟಿಷನ್ನು.
ಹ್ಞೂ ಎಲ್ಲಿಗೆ ಬರಬೇಕಿತ್ತು ನೀವು?
ಹಂಗಾಗಿ ನಾನೇನಾದರೂ ನಾವು ಗುಬ್ಬಿಗೆ ಬರಬೇಕು.
ಗುಬ್ಬಿಗೆ ಬರಬೇಕು. ಹ್ಞೂ ಹ್ಞೂ ದೂರ.
ಗುಬ್ಬಿಗೆ ಬರೋದ್ರಿಂದವ ದೂರ ಆಗುತ್ತೆ ನಮಗೆ. ಐಬ್ರೋ ಮಾಡಿಸ್ಕೊಳ್ಳೋದಕ್ಕೆ ಕಷ್ಟ, ಕರ್ಕೊಂಡು ಹೋಗಲ್ಲ.
ಈ ಗಂಡ್ದಿರು ಯಾರು ಕರ್ಕೊಂಡು ಹೋಗ್ತಾರೆ? ಎಂಟು ಕಿಲೋಮೀಟರ್ ಐಬ್ರೋ ಮಾಡಿಸ್ಕೋಬೇಕಾದ್ರೆ ಸುಮ್ಮನೆ.
ನಾನು ಐಬ್ರೋ ಮಾಡಿಸ್ತೀನಿ ಅಂತ ಹೇಳೂ ಇಲ್ಲ, ಭಯ.
ಹ್ಞೂ
ಐಬ್ರೋ ಮಾಡ್ಸೋದಕ್ಕೆ ಹೋದ್ರೂ ಬೈತಾರೇನೋ ಏನಂತಾರೇನೋ ಅನ್ನೋ ಭಯ.
ಹ್ಞೂ ಹ್ಞೂ
ಹಂಗಾಗಿ ಅಲ್ಲಿ ಹಳ್ಳಿ ಇರೋದ್ರಿಂದ ಅಲ್ಲಿಯರ್ಗು ಜನಗಳಿಗೆ ಸ್ವಲ್ಪ ಹೆಲ್ಪ್ ಆಗ್ಲಿ, ನಾನು ಕಲ್ತ್ರೆ ಅಲ್ಲಿ ಹಿಂಗ್ ಬಟ್ಟೆ ಹೊಲಾಕ್ತೀನಿ ಅಂತನಾದ್ರೂ ಬಂದು ಮಾಡಿಸ್ಕೋತಾರೆ ಮಾಡಿಸ್ಕೋತಾರೆ ಅನ್ನೋದು ಅವ್ರಿಗೂ ಒಂದು ಹೆಲ್ಪ್ ಆಗ್ಲಿ, ನನಗೂ ಒಂದು ಯೂಸ್ ಆಗ್ಲಿ ಅಂತ ಮಾಡಿಸ್ಕ ಇದ್ರ ಜೊತೆ ನಮ್ದು ಅಂಗಡಿ ಇದೆ, ಅಂಗಡಿ ಒಳಗೆ ಮಾಡ್ಕೊಳ್ಳೋಣ ಅನ್ನೋ ಪ್ಲಾನು.
ಹ್ಞೂ ಬಂದವರು. ಹ್ಞೂ
ಆ ಪಕ್ಕದೊಂದಿದೆ, ನೋಡೋಣ ಹಂಗೇನಾದ್ರು ಆದ್ರೆ ಪಕ್ಕದಲ್ಲೂ ಏನೋ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಇಷ್ಟ ಆಯ್ತು, ಏನೋ ಒಂಥರ ಅಟ್ರಾಕ್ಷನ್, ನೀವೇ ಒಂಥರ ಅಟ್ರಾಕ್ಷನ್.
ಎಷ್ಟು ವರ್ಷದಿಂದ ಫಾಲೋ ಮಾಡ್ತಿದ್ದೀರಾ?
ಒಂದ್ ವರ್ಷದಿಂದ ಹ್ಮ್ ಒಂದ್ ವರ್ಷದಿಂದ ಮಾಡ್ತಾ ಇದ್ದೀನಿ.
ಒಂದು ವರ್ಷನಾ? ಓಕೆ. ಹ್ಞೂ
ಎಲ್ಲರೂ ಹೇಳಿದ್ರು ಇಲ್ಲೇ ಗುಬ್ಬಿಲ್ ಹತ್ರ, ತುಮಕೂರಲ್ಲಿ ಹತ್ರ ಇಲ್ಲಿ ಹೋಗು ಅಂತ.
ಹ್ಞೂ
ಆದ್ರೆ ನನ್ಗೆ ಗೊತ್ತಿಲ್ಲ, ನಾನು ಏನ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ನಾನು ಅಲ್ಲೇ ಕಲಿಬೇಕು, ಅಲ್ಲೇ ಕಲಿಬೇಕು, ಅಲ್ಲೇ ಮಾಡ್ಬೇಕು.
ಹ್ಞೂ
ನೀವೇ ಒಂಥರ ಇನ್ಸ್ಪೈರ್ ನಂಗೆ.
ಹೌದಾ?
ಹ್ಮ್ ನಿಮ್ ಮೇಕಪ್ ಎಲ್ಲ ಇಷ್ಟ ಆಗೈತೆ ನಂಗೆ. ಯಾವ್ದು ಯಾವ್ದ್ರಲ್ಲೂ ನನ್ಗೆ ಇಷ್ಟ ಇಲ್ಲ ಅಂತ ಅನ್ಸಿಲ್ಲ.
ಹ್ಞೂ ಹ್ಞೂ
ಒಂದು ಸುಮ್ನೆ ನೀವು ಡೆಮೋ ಮಾಡಿದ್ರು ಕೂಡ ಚೆನ್ನಾಗಿ ಮಾಡಿರ್ತೀರ.
ಹ್ಞೂ
ಸ್ಟೂಡೆಂಟ್ಸ್ಗಳಿಗೆ ತೋರ್ಸೋದ್ರಿಂದನೂ ಚೆನ್ನಾಗಿ ಮಾಡ್ಸಿದ್ರು. ಓವರ್ ಆಗು ಇರಲ್ಲ, ಏನು ಇರಲ್ಲ, ಸಿಂಪಲ್ ಆಗಿ ಅದು ನ್ಯಾಚುರಲ್ ಆಗಿ ಕಾಣಿಸ್ತಿರ್ತೈತೆ.
ಹ್ಞೂ
ಅದೊಂದು ಇಷ್ಟ. ನಂಗೆ ಮೇಕಪ್ ಎಲ್ಲರೂ ಮಾಡ್ತಾರೆ ನೋಡಿದೀನಿ ಮದ್ವೆಗಳಲ್ಲೆಲ್ಲ ಓವರ್ ಆಗಿ ಮಾಡೋದು ಆ ಥರದ್ದೆಲ್ಲ ವಿಡಿಯೋದಲ್ಲೇ ಗೊತ್ತಾಗುತ್ತೆ ಫೋಟೋ ತೆಗೆದ್ರೆ.
ಹ್ಞೂ
ನೀವು ನ್ಯಾಚುರಲ್ ಆಗಿ ಮಾಡಿ ಅದ್ರಲ್ಲೂ ಗೊತ್ತೇ ಆಗಲ್ಲ ಮೇಕಪ್ ಮಾಡೋರೆ ಅನ್ನಂಗೆ ಹಂಗೆ ಅಷ್ಟು ಚೆನ್ನಾಗಿ ಅಟ್ರಾಕ್ಷನ್ ಆಗಿ ಮಾಡಿರ್ತೀರಲ್ಲ, ಅದಿಷ್ಟ.
ಅದು ಇಷ್ಟ ಆಯ್ತಾ?
ಎಲ್ಲರೂ ಎಲ್ಲಾ ತರನು ಮಾಡೋಕ್ಕಾಗಲ್ಲ. ಬ್ಲೌಸ್ ಎಲ್ಲರೂ ಹೊಲಿತಾರೆ, ಎಲ್ಲರಿಗೂ ಪರ್ಫೆಕ್ಟ್ ಅನ್ಸಲ್ಲ, ಅವ್ರವ್ರ ಮೈಂಡೇ ಏನೇನೋ ಇರುತ್ತೆ.
ಹ್ಞೂ ಬಂತಲ್ಲ, ಹೌದು. ಹ್ಞೂ
ಅದನ್ನ ನೀವು ಟ್ರಿಕ್ಸ್ ಯೂಸ್ ಮಾಡಿ ಹೇಳ್ಕೊಡ್ತೀರಾ ಅನ್ನೋದ್ರಿಂದ ನಾನು ಇಲ್ಲಿಗೆ ಬಂದಿದ್ದೀನಿ.
ಹೌದಾ?
ಅಲ್ಲಿ ಜಾಸ್ತಿ ಜನ ಇರ್ತಾರೆ, ಎಲ್ಲರಿಗೂ ಏನ್ ಹೇಳ್ಕೊಟ್ಟಿರ್ತಾರೆ ಹೇಳ್ಕೊಟ್ಟಿರ್ತಾರೆ.
ಹ್ಞೂ
ಇಲ್ಲಿ ಇನ್ನೂ ಆ್ಯಡ್ ಮಾಡಿ ಟ್ರಿಕ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿ ಹೇಳ್ಕೊಡ್ತೀರಾ ಅನ್ನೋ ಇದ್ರಿಂದ ಇಲ್ಲಿಗೆ ಬಂದಿದ್ದೀನಿ.
ಹ್ಞೂ ಆಯಿತು.
ಇಲ್ಲಿಗೆ ಬಂದು ನಂಗಂತೂ ಸಖತ್ತು ಖುಷಿ. ನಮ್ಮ ಮನೆಯವ್ರು ಕಳ್ಸಿರೋದ್ರಂತೂ ಇನ್ನು ನಂಗೆ ರಾತ್ರಿ ಎಲ್ಲ ನಿದ್ದೆನೇ ಬರ್ತಿಲ್ಲ, ನಾಳೆ ಎಷ್ಟೊತ್ತಿಗೆ ಹೋಗ್ತೀನೋ ಎಷ್ಟೊತ್ತಿಗೆ ಇದು ಮಾಡ್ತೀನೋ ಅಂತ.
ಹಾಂ,
ಕಲಿಬೇಕು. ಆದ್ರೂ ಮಾತ್ರ ನನ್ಗೇನು ಅಂದ್ರೆ ಅಂಗಡಿ, ಮನೆ, ಮಕ್ಕಳು ಎಲ್ಲಾದ್ರೂ ನಾನು ಒಬ್ಳೆ ಫೇಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಆದಷ್ಟು ಬೇಗ ಹೇಳ್ಕೊಟ್ರೆ ನನಗೂ ಒಳ್ಳೇದು.
ನಾವು ಹೇಳ್ಕೊಡ್ತೀವಿ, ಕಲಿಯೋ ಇದು ನಿಮ್ಮ ಕೈಯಲ್ಲಿದೆ.
ಈ ಕಸ್ಟಮರು ಕಸ್ಟಮರ್ ಏನು ಅಂದ್ರೆ ಬಾಗ್ಲಾಕಿರ್ತಾಳೆ ಯಾವಾಗ್ಲೂ ಅಂತ ಬೇರೆಯವ್ರ ಕಡೆಗೆ ಹೋಗ್ಬಿಟ್ರಾಯ್ತು ಅನ್ನೋದೊಂದು ಭಯ ನನಗೆ ಅಷ್ಟೇ.
ಓಕೆನಾ? ಇರೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಿ, ಇವತ್ತಿಂದಾನೇ ವಾಟ್ಸ್ ನೋಡ್ತಾರಲ್ವ ಕಸ್ಟಮರ್ಸ್ ಆಲ್ಮೋಸ್ಟ್ ನಿಮ್ಮ ರೆಗ್ಯುಲರ್ ಆಗಿ ಫಾಲೋ ಮಾಡೋರು ನೋಡ್ತಾರೆ, ರೆಗ್ಯುಲರ್ ಆಗಿ ಬರೋರು ಫೋನ್ ಮಾಡ್ತಾರೆ.
ಹ್ಮ್ ನಾನೇ ಸಂಜೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ಅವಾಗ ಈ ಥರ ಕಲಿತಿದ್ದೀನಿ, ಸಂಜೆ ಮೇಲೆ ಇರ್ತೀನಿ ಬನ್ನಿ ಅಂತ ಹೇಳಿ.
ಹ್ಮ್ ಆ ಥರನೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ಹ್ಞೂ ಹೇಳಿ ಆಯಿತಾ? ಒಳ್ಳೇದಾಗಲಿ. ಆದಷ್ಟು ನೀವು ಬಂದಿದ್ದೀರಾ, ಕಲೀರಿ ಆಯಿತಾ? On the ಬೆಸ್ಟ್, ಚೆನ್ನಾಗಿ ಕಲೀರಿ, ಓಕೆನಾ?
Thank you. Thank you ma'am.
Next ಬನ್ನಿ ಇನ್ನಾರು.
ಬಂದಿದ್ದೀನಿ.
ಹ್ಞೂ
ನಾನು ಇವಾಗ ತಾನೇ ಸೆಕೆಂಡ್ ಇಯರ್ ಮುಗಿಸಿ ಡಿಗ್ರಿಗೆ ಜಾಯ್ನ್ ಆಗಿದ್ದೀನಿ.
ಹ್ಞೂ
ನಾನು ಇಲ್ಲಿಗೆ ಬರೋಕ್ಕೆ ಹೆಂಗೆ ರೀಸನ್ ಆಯಿತು ಅಂತ ಅಂದರೆ, ನಮ್ಮ ಅಕ್ಕ ಮೇಕಪ್ ಇಂಡಸ್ಟ್ರಿಯಲ್ಲೇ ಇದ್ದಾರಲ್ಲ, ಅವ್ರು ಯಾವಾಗ ನೋಡಿದ್ರು ಅಲ್ಲಿ ಇಲ್ಲಿ ಹೋಗ್ತಾ ಟ್ರಿಪ್ ಇದು ಮಾಡ್ತಿರ್ತಾರಲ್ಲ, ನನಗೂ ಇಷ್ಟ, ನನಗೂ ಅಲ್ಲಿ ಇಲ್ಲಿ ಹೋಗಬೇಕು, ನಾಲ್ಕೈದು ಜಾಗ ಸುತ್ತಬೇಕು ಅಂತ ನನಗೂ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವೀಗ ಡಿಗ್ರಿಗೆ ಹೋಗಿ ಅಲ್ಲಿ ಮಾಡಿ ಕೆಲಸ ಮಾಡ್ಕೊಂಡು ಬೇರೆ ಕಡೆ ಸುತ್ತಾಡೋಕ್ಕೂ ಆಗಲ್ಲ.
ಹ್ಞೂ
because of ಈ ಇಂಡಸ್ಟ್ರಿಗೆ ಬಂದ್ರೆ ನಾವು ನಾಲ್ಕೈದು ಕಡೆ ಸುತ್ತಾಡೋಕ್ಕೂ ಆಗುತ್ತೆ, ಎಲ್ಲರೂ ಪರಿಚಯ ಮಾಡ್ಕೊಳಕ್ಕೂ ಆಗುತ್ತೆ.
ಹಾಂ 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 ಹ್ಞೂ
ಅದರಿಂದ ನಾನು ಇದಕ್ಕೆ ಹೋಗೋಣ, ಕಲಿಬೇಕು ಅಂತ ಅನ್ನಿಸ್ತಿತ್ತು.
ಹ್ಞೂ
ಅದಾದ್ಮೇಲೆ ಅದಕ್ಕಿಂತ ಜಾಸ್ತಿ ನಮಗೂ ಸ್ವಲ್ಪ ಫ್ರೀಡಮ್ ಆಗಿರುತ್ತೆ, ನಮ್ಗೆ ಬೇಕಂದಿದ್ದು ನಾವೇ ತಗೋಬೋದು, ಅದ್ರ ಅದನ್ನು ಕೂಡ ರೀಸನ್ ರೀಸನ್ ಇರುತ್ತೆ.
ಇಂಡಿಪೆಂಡೆಂಟಾಗಿ ದುಡಿಬೇಕು. ಹ್ಞೂ ಹ್ಞೂ
ಅದಕ್ಕೆ ನಾನು ಈ ಇಂಡಸ್ಟ್ರಿಗೆ ಬರೋಕ್ಕೆ ಅದು ಕೂಡ ರೀಸನ್ ಆಯಿತು.
ಹ್ಞೂ
ಅದಾದ್ಮೇಲೆ ನಮಗೂ ಸ್ವಲ್ಪ ಹೊರಗಡೆ ಹೇಗಿರ್ತಾರೆ, ಹಿಂಗೆ ನೋಡ್ತಾರೆ ಪ್ರಪಂಚ ನಮ್ಮನ್ನ, ಅದು ಕೂಡ ನಾಲೆಜ್ ಬರುತ್ತೆ ಅಂದ್ಕೊಂಡು ನಾನು ಇದಕ್ಕೆ ಬರಲೇಬೇಕು ಅಂತ ಡಿಸೈಡ್ ಆದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನಮ್ಮ ಡಿಸೈಡ್ ಮಾಡಿದ್ರು ಕಳಿಸ್ಬೇಕು ಅಂತ.
ಹ್ಞೂ
ಅದಾದ್ಮೇಲೆ ನಮ್ಮ ಅಕ್ಕ ಹೇಳಿದ್ನಲ್ಲ, ಅವ್ರ ಫ್ರೆಂಡ್ ಹತ್ರನೇ ಕೇಳ್ದು.
ಹೇಳಿದ್ರ. ಎಷ್ಟು ದಿನದಿಂದ ನೋಡಿದ್ರಿ ನಮ್ದು ವಿಡಿಯೋಸ್ನ?
ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ನೋಡೇ ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಹೌದಾ? ಹಾಂ, ಓಕೆ.
ನಮ್ಮ ನನ್ನ ಫ್ರೆಂಡ್ ಕುಣಿಗಲ್ ರಾಜವರ್ಧಿನಿ ಅಂತ, ಅವಳಿಗೆ ಹೇಳ್ದೆ ಈ ಥರ ನೋಡಬೇಕು, ಎಲ್ಲಾದ್ರೂ ನೋಡು ಇದ್ರೆ ಅಂತ.
ಹಾಂ. ಹ್ಞೂ
ಅವಳು ಕೂಡ ತುಂಬಾ ವಿಡಿಯೋಸ್ ಕಳಿಸ್ತಾ ಇದ್ಲು ಇದ್ರ ಥರಾನೇ.
ಹ್ಞೂ
ನಂಗೆ ಅದು ಯಾವುದು ಇಷ್ಟ ಆಗ್ಲಿಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಎಷ್ಟು ತೋರಿಸಿದ್ರು ನಮ್ಮ ಅಪ್ಪ ಅಮ್ಮನೂ ಹೋಗ್ತಾ ಇರ್ಲಿಲ್ಲ, ಇಲ್ಲಿಗೆ ಹೋಗ್ಬೇಡ ಅಲ್ಲಿಗೆ ಹೋಗ್ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇನೋ ಗೊತ್ತಿಲ್ಲ, ನಿಮ್ಗೆ ತೋರಿಸಿದ ತಕ್ಷಣ ಅವರು ಒಪ್ಕೊಬಿಟ್ರು.
ಯಾವ ವಿಡಿಯೋ ತೋರಿಸಿದ್ರಿ?
ಅಂದ್ರೆ ಇವಾಗ ರೀಸೆಂಟ್ ಆಗಿ ಬಿಟ್ಟಿದ್ರಲ್ಲ, ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ ನೆಕ್ಸ್ಟ್ ಬ್ಯಾಚ್ ಅಂತ, ಆ ವಿಡಿಯೋನೇ ಕಳಿಸಿದ್ಲು.
ಹಾಂ ಹಾಂ
ಅದಕ್ಕೆ ನಾವಪ್ಪ ನಮ್ಮಮ್ಮಗೆ ತೋರಿಸಿದ ತಕ್ಷಣ ಅಮ್ಮನೂ ಓಕೆ ಅಂದ್ಬಿಟ್ರು, ನಮ್ಮ ಅಪ್ಪನೂ ಓಕೆ ಅಂದ್ರು.
ಹಾಂ.
ಅದೇನೋ ಗೊತ್ತಿಲ್ಲ, ನಿಮ್ಮನ್ನ ನೋಡಿದ ತಕ್ಷಣ ಅವರೆಲ್ಲರೂ ಓಕೆ ಅಂದ್ರೆ ನಾನು ಬಂದೆ.
ಏನು ನೋಡ್ದೇನೆ ಬರೀ ಒಂದು ವಿಡಿಯೋ ನೋಡಿ ಓಕೆ ಅಂದ್ರಾ?
ಒಂದೇ ವಿಡಿಯೋ ಅಂದ್ರೆ ಇವಾಗ ಒಂದು ಹಾ ಸರ್ಟಿಫಿಕೇಟ್ ಕೊಟ್ಟಿದ್ದೆ, ಹಾ ಸರ್ಟಿಫಿಕೇಟ್ ಕೊಟ್ಟಿದ್ದೆ, ರಿವ್ಯೂ ತಗೋತಿದ್ರಲ್ಲ ಆ ವಿಡಿಯೋ.
ಯಾವ ವಿಡಿಯೋ? ಸರ್ಟಿಫಿಕೇಟ್ ಕೊಟ್ಟಿರೋದಾ? ಲಾಸ್ಟ್ ಬ್ಯಾಚಿಗೆ ಕೊಟ್ಟಿರೋದಾ? ಹಾಂ ಹಾಂ ಹಾಂ.
ಅದನ್ನ ನೋಡಿದ ತಕ್ಷಣ ಎಲ್ಲರೂ ಒಪ್ಕೊಂಡ್ರು, ಸರಿ ಆಯ್ತು ಹೋಗು, ಕುಣಿಗಲ್ ಹತ್ರನೇ ಇದೆಯಾ ತಾನೇ ಹೋಗು ಅಂತ ಅಂದ್ಬಿಟ್ಟು ಅವರು ಅಂದ್ರೆ ನಾನು ಬಂದೆ ಅಷ್ಟೇ.
ಓಕೆ, ಆಲ್ the best ನಿಮಗೂ ಕೂಡ. ಇದೇ ಜೋಶ್ ಹೋಗೋವರೆಗೂ ಇರಲಿ, ಆಯಿತಾ? ಚಿಕ್ಕವರು ಎಲ್ಲರಿಗಿಂತ ಇವರು ಸ್ವಲ್ಪ ಎಲ್ಲರೂ ನಿಮ್ಮ ಥರನೇ ಅವರು ಅಂತ ಅಂದ್ಕೊಳ್ಳಿ, ಆಯಿತಾ? ಒಂದು ಸ್ವಲ್ಪ ಏಜಲ್ಲಿ ಚಿಕ್ಕವರು, ಏನೇ ಒಂದು ಮಾತಾಡಿದ್ರು, ಏನೇ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರು ಹೇಳ್ಕೊಡಿ ನೀವು, ನಾನು ಹೇಳ್ಕೊಡ್ತೀನಿ, ಆಯಿತಾ? ಏನೇ ಅವ್ರನ್ನ ನಮ್ಮ ಥರನೇ ಅಂತ ನೋಡೋಣ, ಆಯಿತಾ? ಏ ಇವ್ರಿಗೆ ಹುಡುಗಿ ಚಿಕ್ಕ ಹುಡುಗಿ ಏನು ಕಲಿಯುತ್ತೆ ಅದು ಬರ್ಬಾರ್ದು. ನಾನು ಆ ಥರ ಏನು ಅನ್ಕೊಳ್ಳಲ್ಲ. ಎಲ್ಲರಿಗೂ ಅವ್ರಿಗೂ ಇಂಟ್ರೆಸ್ಟ್ ಇರೋದ್ರಿಂದನೇ ಬಂದಿರೋದು. ಇದನ್ನ ನಾನು ಅಲ್ವಾ, ನಾನು ಇವ್ರಿಗಿನ್ನ ಚಿಕ್ಕೋಳ ಇದ್ದಾಗಿಂದನೇ ಮಾಡಿದ್ದೀನಿ, ಅವಾಗಿಂದನೇ ಇಂಟ್ರೆಸ್ಟು ನನಗೆ. ಗೊತ್ತು ಅವರು ಕುತೂಹಲ.
ಓದಿರೋದು ಲ್ಯಾಬ್
ಹಾಂ, ಹೇಳಿ, ಏನು ಮಾಡ್ತಿದ್ರಿ?
ಮಾಡ್ತಿರೋ ಕೆಲಸ ಇದು. ಬಟ್ ಫೋರ್ ಇಯರ್ಸಿಂದ ನಾನು ಕೆಲಸ ಮಾಡಿದ್ದೀನಿ ಲ್ಯಾಬ್ ಟೆಕ್ನಿಷಿಯನ್ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ.
ಬೆಂಗಳೂರಿಗೆ ಓಡಾಡ್ತಿದ್ರು ಇಲ್ಲಿಂದ. ಹ್ಞೂ
ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೆ. ಒಂದಿನ ಹೆವಿ ರಿಸ್ಕ್ ಆಗ್ತಿತ್ತು.
ಹ್ಞೂ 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 ಒಳ್ಳೆಯದಾಗಲಿ, ಆಯಿತಾ?
ಸೊ ಅದನ್ನು ನಿಲ್ಲಿಸಿ ಇದಕ್ಕೆ ಜಂಪ್ ಆಗ್ತಾ ಇದ್ದೀನಿ. ಚೆನ್ನಾಗಿ ಹೇಳ್ಕೊಡಿ.
ಖಂಡಿತ ಹೇಳ್ಕೊಡೋಣ. ಈಗ ಏನು ಅನ್ಸುತ್ತೆ ನಿಮಗೆ?
ಏನಿಲ್ಲ, ತುಂಬ ಖುಷಿ ಆಯ್ತೈತೆ, ಸ್ವಲ್ಪ ನರ್ವಸ್ ಆಗ್ತಿದೆ.
ಹ್ಞೂ ಅದಾಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಸ್ಟೇಜ್ ಅಲ್ಲ ಇದೀಗ, ಸ್ಟೇಜ್ ಮಾಡಿ ಅದಕ್ಕೆ ನಾವು ಐಟಮ್.
ನೀವೇ ಇವರೇ ಇನ್ಸ್ಪಿರೇಷನ್ ನನಗೆ.
ಹ್ಞೂ ಹ್ಞೂ
ತುಂಬ ಲೈಕ್ ಮಾಡ್ತೀನಿ, ನಮ್ಮ ಅಕ್ಕನಿಂದ ಲೈಕ್ ಮಾಡ್ತೀನಿ. ಅವಳು ತುಂಬ ಇಷ್ಟಪಡ್ತಾರೆ.
ಫಸ್ಟು ಆ್ಯಕ್ಚುಲಿ ಇವ್ರ ಅಕ್ಕ ನನಗೆ ಕಸ್ಟಮರು, ಐಬ್ರೋಸಿಗೆ ಬರೋರು, ಕಾದು ಮಾಡಿಸ್ಕೊಂಡು ಹೋಗ್ತಾರೆ ಪಾಪ. ಎಷ್ಟೋ ಸಲ ಫೋನ್ ಮಾಡಿದಾಗ ನಾನು ಇಲ್ಲ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳೋಕ್ಕೆ ನಂಗೆ ಬೇಜಾರಾಗುತ್ತೆ.
ಹೌದು,
ಅದೇ ಅವ್ರಿಗೆ ನಾನು ಅವಾಗಲೇ ಹೇಳಿದ್ದು, ಇವರು ಅವ್ರ ಅಕ್ಕನ ಜೊತೆಲಿ ಇವ್ರು ಬಂದರು ಆಮೇಲೆ.
ಹಾಂ, ಆವಾಗಿಂದನೂ ಅಷ್ಟೇ, ಟೈಮ್ ಬಂದಿದ್ದಷ್ಟೇ, ಅಲ್ಲಿಂದ ಬೇರೆ ಕಡೆ ಎಲ್ಲೂ ಹೋಗಿಲ್ಲ.
ಹಾಂ ಹಾಂ ಐಬ್ರೋಸ್ ಸ್ವಲ್ಪ ಕಾಂಪ್ಲಿಕೇಶನ್ ಇದೆ, ಅಕ್ಕಂದು ಅಷ್ಟೇ ಇವ್ರದ್ದು ಅಷ್ಟೇ.
ಹಾಂ,
ಸ್ವಲ್ಪ ಬೇಗ ಹಾಳಾಗುತ್ತೆ, ಒಂಚೂರು ಮಾಡೋದು ತಪ್ಪಾಯ್ತಂದ್ರೆ ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ. ಚೆನ್ನಾಗಿ ಮಾಡ್ಕೊಡ್ತೀರಾ ಅಂತ ಕಾದು ಮಾಡಿಸ್ಕೊಂಡು ಹೋಗ್ತಾರೆ. ನಿಜ ಖುಷಿ ಆಗುತ್ತೆ ಆ ಥರ ಬರೋದಕ್ಕೆ. ಅವರಿಂದ ಇವ್ರು ಬಂದರು. ಈಗ ಕಲಿತೀನಿ ಅಂತ ಈಗ ಸುಮ್ಮನೆ ಲಾಸ್ಟ್ ವೀಕಲ್ಲಿ ಅವ್ರ ಫ್ರೆಂಡ್ ಜೊತೆ ಏನಕ್ಕೋ ಬಂದಿದ್ರು.
ಡಿಸೈಡ್ ಮಾಡಿದ್ದೆ, ಒಂದು ಫೋರ್ ಮಂತ್ಸ್ ಬ್ಯಾಕೇ ಡಿಸೈಡ್ ಮಾಡಿದ್ದೆ.
ಅವಾಗ ಹ್ಞೂ
ಬಟ್ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಕನ್ಫ್ಯೂಸನ್ ಇತ್ತು.
ಯೋಚನೆ ಮಾಡ್ಕೊಂಡು.
ಸೊ ಇವಾಗ ಫಿಕ್ಸ್ ಆಗಿ ಬಂದಿದ್ದೀನಿ.
ಹ್ಞೂ ಓಕೆ, ಆಲ್ the best ನಿಮ್ಗೂ.
Thank you so much.
ಚೆನ್ನಾಗಿ ಕಲೀರಿ ಆದಷ್ಟು ಬೇಗ, ಓಕೆನಾ?
ಇಂಟ್ರೆಸ್ಟ್ ಇತ್ತು ಕಾಲೇಜ್ ಡೇಸಲ್ಲೇ. ಸೆಕೆಂಡ್ ಪಿ ಯು ಸಿ ಇಲ್ಲೇ ಓದಬೇಕಾದ್ರೆ ಹೋಗಬೇಕು ಅಂತ ಇದ್ದೆ.
ಹ್ಞೂ
ಬಟ್ ಅವಾಗೆಲ್ಲ ಆಗಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಕಲ್ತರು.
ಹ್ಞೂ
ನಾನು ಹಾಗೆ ಹೀಗೆ ಅಂದ್ಕೊಂಡು ಕಂಪ್ಯೂಟರ್ ಕ್ಲಾಸ್ ಅದು ಇದು ಕಲ್ತ್ಕೊಂಡು ಸುಮ್ಮನೆ ಆದೆ. Next Tumakuru B B M ಸೇರ್ಕೊಂಡು ಅಲ್ಲಿ ಮುಗಿಸಿದ ತಕ್ಷಣ ನನ್ನ ಮ್ಯಾರೇಜ್ ಆಯಿತು. ತ್ರೀ ಇಯರ್ಸ್ ಆದಮೇಲೆ ಪಾಪು ಆಯಿತು. ಅದನ್ನು ನೋಡಿಕೊಂಡೆ ಒಂದು ಸ್ವಲ್ಪ. ಒಂದು ಟೂ ಇಯರ್ಸ್ ಆದಮೇಲೆ ಮತ್ತೆ ಟ್ವಿನ್ಸ್ ಪ್ರೆಗ್ನೆಂಟ್ ಆದೆ.
ಟ್ವಿನ್ಸ್.
ಅವ್ರು ಮೂರು ಜನ ನೋಡ್ಕೊಳ್ಳೋದು, ಅವ್ರಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು.
ಹ್ಞೂ
ಸೊ ಸೊಸೈಟಿಯಲ್ಲಿ ಅವರು ನಮ್ಮ ಥರ ಚೆನ್ನಾಗಿ ಆಗಬೇಕು, ಒಬ್ರು ನೋಡಿದ ತಕ್ಷಣ ಒಳ್ಳೆಯವರು ಅನ್ಬೇಕು, ಆ ಥರ ಬೆಳೆಸ್ಬೇಕು ಅಂತ ಮನೆಯಲ್ಲೇ ಇದ್ಕೊಂಡು ಅವ್ರಿಗೆ ಟ್ಯೂಷನ್ಸ್ ಎಲ್ಲ ಮಾಡಿದೆ. ಈಗಲೂ ಮ್ಯಾಮ್ಗಳು ಹೇಳೋದು, ನಿಮ್ಮ ನಿಮ್ಮ ನೀವು ಈ ಥರ ಮಕ್ಕಳು ಪಡೆಯೋಕೆ ಪುಣ್ಯ ಮಾಡಿದ್ದಿ, ಈ ಥರ ಅಮ್ಮ ಪಡೆಯೋಕೆ ಅವ್ರು ಪುಣ್ಯ ಮಾಡಿದ್ರು ಅಂತ.
ಹೌದು. ಹ್ಞೂ
ಬೆಂಗಳೂರಲ್ಲಿ ಒನ್ ಇಯರಿಂದ ನಾನು ಹೋಗ್ಬೇಕು ಅಂತ ಇದ್ದೆ.
ಹ್ಞೂ
ಆದ್ರೆ ಏನೋ ಗೊತ್ತಿಲ್ಲ, ಇಲ್ಲೇ ಬರಬೇಕು ಅಂತ ಇತ್ತು ಅನ್ಸುತ್ತೆ.
ಹ್ಞೂ ಹಾಂ ಎಲ್ಲಿ ನೋಡಿದ್ರಿ ನೀವು ವೀಡಿಯೋಸು?
ನಿಮ್ಮ ಹತ್ರನೇ ಬಂದೆ. ನೀವು ವಿಡಿಯೋಸ್ ಎಲ್ಲ ವಿಡಿಯೋಸು ಯೂಟ್ಯೂಬಲ್ಲೂ ಫಸ್ಟ್ ನೋಡಿದೆ ನಿಮ್ಮನ್ನು.
ಹ್ಞೂ
ಒಂದೆರಡು ಕಮೆಂಟ್ಸ್ ಕೂಡ ಹಾಕಿದ್ದೆ ನಾನು.
ಹೌದಾ?
ನೀವು ರಿಪ್ಲೈ ಮಾಡಿದ್ರಿ. ಬಟ್ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ.
ಹಾಂ, ಬಟ್ ನೀವಂತ ಗೊತ್ತಿಲ್ಲ ನನಗೂ. ಓಕೆ. ಹಾಂ ಹಾಂ
ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ತುಂಬ ವಿಡಿಯೋಸ್ ನೋಡ್ತೀನಿ, ಅಮ್ಮನೂ ನೋಡ್ತಾರೆ.
ಹ್ಞೂ
ಅಮ್ಮ ಅದಕ್ಕೆ ಸರಿ ಇದೊಂದು ಕಲ್ತ್ಕೊಂಬಿಡು ಅಂತ ಅಮ್ಮನೇ ನನಗೆ ತುಂಬ ಸಪೋರ್ಟಿವ್.
ಬೇರೆ ಇನ್ನೇನಾದರೂ ಮಾಡ್ತೀರಾ?
ಅಂದರೆ ಮ್ಯಾಮ್,
ಬೇರೆ ಕೆಲಸ ಈ ಥರ ಟೈಲರಿಂಗ್ ಅದೇನಾದರೂ
ಟೈಲರಿಂಗ್ ಮಾಡ್ತೀನಿ, ಕುಚ್ಚು ಹಾಕ್ತೀನಿ, ಎಂಬ್ರಾಯ್ಡರಿ ಮಾಡ್ತೀನಿ, ಆರಿ ವರ್ಕ್ ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಎಲ್ಲ ಮಾಡ್ತೀರಾ? ಓಕೆ. ಹ್ಞೂ
ಬಟ್ ಯಾರಿಗೂ ಬೇರೆಯವ್ರಿಗೆ ಮಾಡಲ್ಲ, ನಮಗೆ ಮಾತ್ರ ಮಾಡ್ಕೋತೀನಿ.
ನಿಮಗೆ.
ವಿಡಿಯೋಸ್ ಎಲ್ಲ ಹಾಕಿ ಶೇರ್ ಮಾಡ್ತೀನಿ.
ಹ್ಞೂ
ನಾನು ಕಾಲೇಜ್ ಫೀಲ್ಡಿಗೆ ಕಾಲೇಜ್ಗೆ ಹೋಗ್ಬೇಕಾದ್ರಿಂದನೂ ಅಷ್ಟೇ, ಸಣ್ಣ ಪುಟ್ಟ ಮೇಕಪ್ ಮಾಡೋದು, ಮೆಹಂದಿ ಹಾಕೋದು, ಸುಮ್ಮನೆ ಸ್ಯಾರಿ ಉಡ್ಸೋದು, ಈ ಥರದ್ದೆಲ್ಲ ತುಂಬ ಇಂಟ್ರೆಸ್ಟ್. ನಮ್ಮ ಮಮ್ಮಿ ಏನನ್ನೋರು, ಏನಾದರೂ ಒಂದು ಮಾಡೇ ಅಂತ ಅನ್ನೋರು. ನಾನು ಬಿ ಕಾಮ್ ಮಾಡಿದ್ದೀನಿ. ಸುಮ್ಮನೆ ಮಾಡ್ತೀಯಲ್ಲ, ಹೋಗು ಕಲ್ತ್ಕೊ, ಏನಾದರೂ ಮಾಡು, ಸುಮ್ಮನೆ ಮನೇಲೂ ಇದ್ದಂಗೆ ಆಗುತ್ತೆ, ಪಾಪು ನೋಡ್ಕೊಳ್ಳೋಂಗಾಗುತ್ತೆ, ಎಲ್ಲರೂ ನೋಡ್ಕೊಳ್ಳೋಂಗಾಗುತ್ತೆ, ನೀನು ಇಷ್ಟ ಬಂದಿದ್ದ ಕಡೆ ಹೋಗ್ಬೋದು ನೀನು ಅಂತ.
ಹ್ಞೂ ಹ್ಞೂ ಅದೊಂದು ಇದ್ರಲ್ಲಿ ಬೆನಿಫಿಟ್.
ಹ್ಞೂ ಹಾಂ ಹಾಂ ಹಾಂ
ಕೆಲಸ ಇದ್ದಾಗ ಅಷ್ಟೇ ನಾವು ಬ್ಯುಸಿ, ಇಲ್ದಿದ್ದಾಗ ನಮ್ಮ ಇಷ್ಟ, ಎಲ್ಲಿ ಬೇಕಾದ್ರೂ ಬಾನಿಗೆ. ಒಂದಿನ ನಾವು ಅಂಗಡಿ ಕ್ಲೋಸ್ ಮಾಡ್ತೀವಿ, ಆಗಲ್ಲ ಅಂದ್ರೂ ಮಾಡ್ಬೋದು. ಬಟ್ ಇನ್ನೊಬ್ರು ಕೈ ಕಡೆ ಕೆಲ್ಸಕ್ಕೆ ಹೋದಾಗ ಆಗಲ್ಲ.
ಹಂಗಾಗಲ್ಲ, ಹೋಗ್ಲೇಬೇಕು.
ನನಗೇನು ಅಂದರೆ ನಮ್ಮ ಪಾಪುಗೆ ಇವಾಗ ನಾನೇ ಎಲ್ಲ ಹೇಳ್ಕೊಡ್ಬೇಕು, ಆ ಥರ ನನ್ನ ಟೈಮ್ ಜಾಸ್ತಿ ಕೊಡ್ಬೇಕು ನನ್ನ ಮಗುಗೆ ಅನ್ನೋ ಥರ ನನ್ನ ನಂದು.
ಹ್ಮ್ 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 ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ಇದು ಈ ಫೀಲ್ಡ್ಗೆ ಹೋದರೆ ನನ್ನ ಮಗನ ಜೊತೆನೂ ಇರ್ಬೋದು, ನಮ್ಮ ಮಕ್ಕಳು ಮಕ್ಳ ಜೊತೆ ಇರ್ಬೋದು, ಫ್ಯಾಮಿಲಿ ಜೊತೆನೂ ಇರ್ಬೋದು ಅಂದ್ಬಿಟ್ಟು ನಾನು ಇಲ್ಲಿ ಹೇಳ್ಕೊಡ್ತಾರೆ ಅಂತ ಹೇಳಿದ್ರಿ ನೀವು.
ಹ್ಮ್
ಅದಕ್ಕೇ ಸರಿ ಆಯಿತು, ನಾನು ಇಲ್ಲಿ ಸೇರ್ಕೊಳ್ಳ ಅಲ್ಲಿ ಸೇರ್ಕೊಳ್ಳ, ಪಾಪು ಎಲ್ಲಿ ಬಿಟ್ಟು ಹೋಗ್ಲಿ ನಾನು ಅನ್ನೋ ಥರ ಅದನ್ನು ಯೋಚನೆ ಮಾಡ್ಕೊ ಅದನ್ನು ಯೋಚನೆ ಮಾಡೋಕ್ಕೇನೆ ಒಂದು ಮೂರು ತಿಂಗಳು ತಗೊಂಡು ಆ ಮೂರು ತಿಂಗಳು ತಗೊಂಡು ಹೋದ ಬ್ಯಾಚಲ್ಲಿ ಬರೋಣ ಅಂದ್ಕೊಂಡೆ.
ಹ್ಮ್ ಟೈಮ್ ತಗೊಂಡ್ರು.
ಆಗಲೇ ಒಂದು ತಿಂಗಳು ಆಗ್ಬಿಟ್ಟಿದೆ, ಬೇಡ ಅಂದ್ಬಿಟ್ಟು ಸರಿ ಈ ಬ್ಯಾಚ್ ಸೇರ್ಕೊಬಿಡೆ ಅಂತ ನಮ್ಮ ಮನೆಯವರು ಸೇರಿಸಿದ್ರು.
ನೋಡಿದ್ರಿ ಅಲ್ವಾ, ನಮ್ಮ ಸ್ಟೂಡೆಂಟ್ಗಳ ಎಲ್ಲರ ಪರಿಚಯ ನಿಮಗೆ ನಿಮಗೂ ಕೂಡ ಆಯಿತು ಅಂತ ಅನ್ಕೊತೀನಿ. ಎಲ್ಲರೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಮೈಂಡ್ಸೆಟ್ಟಲ್ಲಿ ಬಂದಿದ್ದರು. ಹಾಗೆ ಒಬ್ಬೊಬ್ರದ್ದು ಒಂದೊಂದು ಥರ ಪರ್ಸ್ನಾಲಿಟಿ. ನಿಜ ತುಂಬಾ ಖುಷಿ ಆಯಿತು ಎಲ್ಲರನ್ನ ಮೀಟಾಗಿ. ಪ್ರತಿ ಬ್ಯಾಚಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ಸ್ನ ನಾನು ಕೂಡ ಮೀಟ್ ಮಾಡ್ತೀನಿ. ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನಮ್ಮನ್ನು ನಂಬಿ, ನಮ್ಮನ್ನು ಇಷ್ಟಪಟ್ಟು, ನಮ್ಮ ಮೇಲೆ ಪ್ರೀತಿ ಇಟ್ಟು, ನಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರೆ ಎಲ್ಲರೂ ಕೂಡ. ಆ ನಂಬಿಕೆನ ನಾನು ಕೂಡ ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರ ಪರಿಚಯ ಕೂಡ ಆಯಿತು. ಹಾಗೆ ಒಂದಷ್ಟು ನನ್ನ ಎಕ್ಸ್ಪೀರಿಯನ್ಸ್ ಮತ್ತು ಹೇಗಿರಬೇಕು ಕ್ಲಾಸಲ್ಲಿ, ಕ್ಲಾಸಸ್ಸಲ್ಲಿ ಏನಿರುತ್ತೆ, ಹೇಗೆ ಹೋಗುತ್ತೆ, ಎಷ್ಟು ದಿನ, ಏನು ಎತ್ತ, ಫುಲ್ ಡೀಟೇಲ್ಸ್ ಎಲ್ಲ ಮಾತಾಡಿದಾದಮೇಲೆ ಈಗ ನಮ್ಮ ಸ್ಟೂಡೆಂಟ್ಸ್ಗೆ ಗುಡಿ ಬ್ಯಾಗ್ನ ನಾನು ಕೊಡ್ತಾಯಿದ್ದೀನಿ. ಇದರಲ್ಲಿ ಏನಿರುತ್ತೆ ಅಂತ ಕೆಲವರಿಗೆ ಕ್ಯೂರಿಯಾಸಿಟಿ ಏನಿಲ್ಲ. ಅದರಲ್ಲಿ ಹೇರ್ ಸ್ಟೈಲ್ಗೆ ಸಂಬಂಧಪಟ್ಟಂಗೆ ಸ್ಟಾರ್ಟಿಂಗ್ ಬಂದು fifteen days hair style class ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಹೇರ್ ಸ್ಟೈಲ್ನ ಮಾಡೋದಕ್ಕೆ ಏನೆಲ್ಲ ಬೇಕು ಆ ಒಂದು ಐಟಮ್ಸ್ನ ನಾನು ಕೊಟ್ಟಿರ್ತೀನಿ. ಇದೆಲ್ಲರೂ ನಮ್ಮ ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ಸೇಮೇ ಇರುತ್ತೆ. ಹಾಗೆ ಈಗ ಒಂದು ಹೊಸದಾಗಿ ನೋಟ್ಬುಕ್ಕು ಆ್ಯಡ್ ಆಗಿದೆ. ಅದು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ತುಂಬ ದಿನದಿಂದ ಆಸೆ ಇತ್ತು ಮಾಡಿಸ್ಬೇಕಂತ, ಫೈನಲಿ ಈಗ ಅದು ಫುಲ್ಫಿಲ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಅಕಾಡೆಮಿದು ಒಂದು ಬ್ಯಾಡ್ಜ್ ಕೂಡ ಇರುತ್ತೆ. ಎಲ್ಲ ಪ್ರೊಫೆಷ್ನಲ್ ಆಗಿ ಇರಲಿ ಅಂತ ಪ್ಲ್ಯಾನ್ ಮಾಡಿ ಎಲ್ಲದನ್ನು ಮಾಡಿಸಿದ್ದೀನಿ. ನನ್ನ ಒಂದು ಲೋಗೋನ ಹಾಕ್ಸಿ ನೋಡೋಕ್ಕೆ ಕೂಡ ಒಂಥರ ಚೆನ್ನಾಗಿರುತ್ತೆ ಪ್ರೊಫೆಷ್ನಲ್ ಆಗಿ. ಹಾಗೆ ಅದೇನೋ ಒಂಥರ ಡಿಸಿಪ್ಲಿನ್ ಅಂತಲೇ ಹೇಳ್ಬೋದು. ಪ್ರತಿದಿನ ಕ್ಲಾಸಿಗೆ ಬರಬೇಕಾದ್ರೆ ಇದ್ರ ಎಲ್ಲದನ್ನು ಮೇಂಟೈನ್ ಮಾಡಿದ್ರೆ ಅವ್ರಿಗೂ ಕೂಡ ಒಂದು ಸೀರಿಯಸ್ನೆಸ್ ಇರುತ್ತೆ. ಬಂದಿದ್ದೀವಿ, ಕಲಿತಿದ್ದೀವಿ, ಏನು ಮಾಡ್ತಿದ್ದೀವಿ, ನಾವು ಎಲ್ಲಿದ್ದೀವಿ ಅನ್ನೋದೊಂದು ಇದನ್ನು ಇಟ್ಕೊಂಡು ಅವರು ಕೂಡ ಕಲಿತಾರೆ. ಹಾಗಾಗಿ ಎಲ್ಲರಿಗೂ ಕೊಟ್ಟು ಇವತ್ತಿನ ದಿನಾನ ಎಂಡ್ ಮಾಡಿದೆ. ನಿಜ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಡೇ ಒನ್ನು ತುಂಬಾ ಖುಷಿ ಆಯಿತು. ಎಲ್ಲ ಸ್ಟೂಡೆಂಟ್ಸು ಕೂಡ ಖುಷಿಯಾಗಿ ಹೋದರು. ನೆಕ್ಸ್ಟ್ ಡೇಯಿಂದ ಅವರ ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಕೂಡ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ವಿಡಿಯೋ ನೋಡ್ತಾ ಇರೋ ಟೈಮಲ್ಲಿ ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಆಗಿ three to four classes complete ಆಗಿದೆ.
ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಸ್ವಲ್ಪ ಬ್ಯುಸಿ ಇದರಿಂದ ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನಮ್ಮ ಸ್ಟೂಡೆಂಟ್ಸ್ನೆಲ್ಲ ಕಳಿಸ್ಕೊಟ್ಟು ಅದಾದಮೇಲೆ ಇನ್ನೂ ತುಂಬಾ ಟೈಮ್ ಇತ್ತು. ಹಾಗೆ ನನ್ನ ಮೇಕಪ್ ಕೂಡ ಸ್ವಲ್ಪನೂ ಹಾಳಾಗಿರಲಿಲ್ಲ, ಸಿಂಪಲ್ ಮೇಕಪ್ ಮಾಡ್ಕೊಂಡಿದ್ದೆ, ಅಂದರೆ ಸ್ವಲ್ಪನೂ ಹಾಳಾಗಿರಲಿಲ್ಲ, ಚೆನ್ನಾಗೇ ಇದ್ದಿದ್ದರಿಂದ ಹಾಗೆ ಒಂದು ಫೋಟೋಶೂಟ್ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಅಣ್ಣಂಗೆ ಫೋನ್ ಮಾಡಿದೆ, ಸುಪ್ರೀತ್ ಅಣ್ಣಂಗೆ. ಅಣ್ಣ ಒಂದು ಸಿಂಪಲಾಗಿ ಒಂದು ನಂಗೆ ಒಂದು ಫೋಟೋಶೂಟ್ ಮಾಡಿಸ್ಕೊಡ್ಬೇಕು, ಸಾರಿ ವೀಡಿಯೋ ಶೂಟ್ ಬೇಕಿತ್ತು ನನಗೆ ಅಂತ ಕೇಳಿದೆ. ಸರಿ ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಕುಣಿಗಲ್ಲಲ್ಲೇ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸಸ್ಗಳಿದೆ, ಎಷ್ಟೋ ಜನಕ್ಕೆ ಇದೆಲ್ಲ ಗೊತ್ತೇ ಇಲ್ಲ. ಹಾಗೆ ಯಾರಿಗೆ ಈ ಪ್ಲೇಸ್ ಗೊತ್ತು, ನಮ್ಮ ಕುಣಿಗಲ್ಲಿಂದ ಯಾರು ವೀಡಿಯೋಸ್ನ ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ಕುಣಿಗಲ್ ಅಂತ ಕಮೆಂಟ್ ಮಾಡಿ ಸಾಕು, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ನಮ್ಮೂರಿನವರು ನಮ್ಮ ವೀಡಿಯೋಸ್ನ ನೋಡ್ತಿದ್ದಾರೆ, ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಫೈನಲ್ ಆಗಿ ಫೋಟೋಶೂಟ್ ಅಂತೂ ಸಾರಿ ವೀಡಿಯೋ ಶೂಟ್ ತುಂಬಾ ಚೆನ್ನಾಗಾಯಿತು. ನನಗೆ ಫೋಟೋಸ್ಗಿಂತ ವೀಡಿಯೋ ಬೇಕಿತ್ತು. ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸಾಂಗಿಗೆ ವೀಡಿಯೋನ ಮಾಡಿಕೊಡಿ ಅಂತ ಕೇಳಿದೆ. ತುಂಬ ದಿನದಿಂದ ಆಸೆ ಇತ್ತು ಈ ಥರ ಒಂದು ಮಾಡಿಸ್ಬೇಕಂತ. ಫೈನಲಿ ಅದು ಕೂಡ ಇವತ್ತು ಫುಲ್ಫಿಲ್ ಆಯ್ತು ಅಂತಲೇ ಹೇಳ್ಬೋದು. ಫುಲ್ಲು ಸ್ಯಾಟಿಸ್ಫೈಯಿಂಗ್ ಡೇ ಅಂತಲೇ ಹೇಳ್ಬೋದು ಇವತ್ತು. ಚೆನ್ನಾಗಿತ್ತು ಒಂಥರ ಇವತ್ತಿನ ದಿನ. ಫೈನಲಿ ನಾನು ಅಂದ್ಕೊಂಡಿದ್ದ ಥರ ವೀಡಿಯೋ ಶೂಟ್ ಕೂಡ ಆಯಿತು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಕಾಯ್ತಾ ಇರ್ತೀನಿ. ಹಾಗೆ ಈ ಒಂದು ವಿಡಿಯೋ ಔಟ್ಪುಟ್ ಹೇಗೆ ಬಂದಿದೆ ಅಂತ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನೋಡಿಲ್ಲ ಅಂದರೆ ಶಾರ್ಟ್ಸಲ್ಲಿರುತ್ತೆ, ಅಲ್ಲಿ ಹೋಗಿ ಒಂದು ಸಲ ಚೆಕ್ಔಟ್ ಮಾಡಿ. ತುಂಬಾ ಚೆನ್ನಾಗಿ ಬಂದಿದೆ ನಾನು ಅಂದ್ಕೊಂಡಿದ್ದ ಥರನೇ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.